ಯಂಕಣ್ಣ ಕೊಗಟಿ ಅವರಿಗೆ ಅಜ್ಜನ ಅವರಿಂದ ಸನ್ಮಾನ. ಅಗ್ನಿಶಾಮಕದ ಮೈಸೂರು.
ಮೊದಲ ದಾಳಿ ಎರಡು ಜಿಲ್ಲೆಗಳ ಅದ್ಭುತ ಆಟಗಾರರು ಮುಖಾಮುಖಿ ಆಗ್ತಾ ಇದ್ದಾರೆ. ಇಲ್ಲಿ ತಮಗೆಲ್ಲ ಗೊತ್ತಿರಲಿ, ಸೋತಂತ ತಂಡ ಪಂದ್ಯಾವಳಿಯಿಂದ ನಿರ್ಗಮಿಸಬೇಕಾಗ್ತದೆ. ಗೆದ್ದಂತ ತಂಡ ಲೀಗ್ ಹಂತದಲ್ಲಿ ಉಳಿದುಕೊಳ್ಳುತ್ತದೆ. ಈ ಪಂದ್ಯಾವಳಿಯನ್ನ ನಾಕೌಟ್ ಕಮ್ ಲೀಗ್ ಮಾದರಿಯಲ್ಲಿ ಆಡಿಸಲಾಗುತ್ತದೆ.
ನಾಳೆಗೆ ಅಲ್ಲಿ
ನಾಳೆ ದಿವಸ ಕಬಡ್ಡಿ ಆಟಗಾರರನ್ನ ತಾವೆಲ್ಲ ಕಣ್ತುಂಬಿಕೊಳ್ಳಬಹುದು. ಇಲ್ಲಿ ದಾಳಿ ವಿಭಾಗದಲ್ಲಿ ವಿಜಯ್ ಎತ್ತರ ನಿಲುವಿನ ನೀಳಕಾಯದ ಆಟಗಾರ, ನೆರೆಯ ಸ್ವರ್ಣ ಕ್ರಮದ ಬಲಿಷ್ಠ ದಾಳಿ ಆಗ್ತಾ ಇದೆ. ವೇಗದ ದಾಳಿಗೆ ಒಂದು ಬೋನಸ್ ಹಾಗೂ ಎರಡು ಟಚ್ ಪಾಯಿಂಟ್ ಜೊತೆಗೆ ವಾಪಸ್ ಆಗ್ತಾ ಇದ್ದಾರೆ ವಿಜಯ್ ಅವರು. ವಿಜಯ್ ಅವರ ದಾಳಿಗೆ.
ಕಬಡ್ಡಿಗೆ ಗ್ಯಾಲರಿ ಸೇವೆ ಮಾಡಿರ್ತಕ್ಕಂಥ ಭೀಮ್ಸಿ ಮಾದಾರ್ ಅವರು ವೇದಿಕೆ ಮೇಲೆ ಬರಬೇಕು.
ಹೇಳ್ತೇವೆ ಅಂತಾರಲ್ಲ, ಹಂಗಾಕೈತಿ. ಹೇಳೋದೊಂದು, ಅಡ್ಸೋದೊಂದು.
Next match, both team captain and manager please get ready. This is the first call. Income Tax Pune versus Gadag district. Decide raid, third raid.
ನಾ ನೋಡಿಲ್ಲ ಮ್ಯಾಗ ಇಜ್ಜು ಆಟಗಾರ.
ಬಲಿಷ್ಠ ದಾಳಿ, ವಿಜಯ್ ಅವರು ಯಶಸ್ವಿ ದಾಳಿಯನ್ನ ಮಾಡ್ತಾ ಇದ್ದಾರೆ. ತಮ್ಮ ತಂಡಕ್ಕೆ, ತಮ್ಮ ತಂಡದ ಗೆಲುವಿಗೆ ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೂಪರ್ ರೈಡ್ ಅನ್ನ ಆಟಗಾರ, ರಾಷ್ಟ್ರೀಯ ಕಬಡ್ಡಿ ಆಟಗಾರ ವಿಜಯ್, ಬಾಗಲಕೋಟೆ ಜಿಲ್ಲೆಯ ಪ್ರಭಾವಿ ದಾಳಿಗಾರ. ಸೂಪರ್ ವಾಪಸ್ ಆಗ್ತಾ ಇದ್ದಾರೆ. ಇಲ್ಲಿ ದಾಳಿಗಾರನನ್ನ ಕಟ್ಟಿ ಹಾಕಿದ್ರೆ ಎದುರಾಳಿ ತಂಡಕ್ಕೆ ಎರಡು ಅಂಕ ಲಭಿಸ್ತದೆ. ಸುಲಭದ ಹ್ಯಾಂಡ್ ಟಚ್ ಅನ್ನು ಮಾಡೋದ್ರ ಮುಖಾಂತರವಾಗಿ ವಾಪಸ್ ಆಗ್ತಾ ಇದ್ದಾರೆ ವಿಜಯ್ ಅವರು. ಸತತ ದಾಳಿಯಲ್ಲಿ ಯಶಸ್ಸು ಕಾಣ್ತಿರ್ಕಾಗಿ ಹೋರಾಟ ಧಾರವಾಡ ಜಿಲ್ಲೆಯ ತಂಡದ ಆಟಗಾರರಿಂದ. ಋಣ ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರೆ. 8-2ರ ಮಧ್ಯ ಪಂದ್ಯ.
ವೇಗದ ಪರ್ಸೂಟ್ಗೆ ಬಬ್ಲು ಅವರಿಗೆ ಒಂದು ಅಂಕ.
ಕೈ ಹಾಕೊಂದಿಟ್ಟ ಹೊರಗೆ.
ಕೈ ನಿಗರೆ ಅಣ್ಣ.
ಯಾರು ನಮ್ಮ ಗೀಸ್ ನೋಡ ಒಂದು ಒಂದು ನೋಡ್ ಅವ್ನು ಸೂಪರ್ ತಿನ್ನಾಲಿತ್ತ ಎಷ್ಟು ಆಕ್ಷನ್ ಮಾಡತ್ತಾನ ಬಾಯಾಗ ಇಟ್ಟು ಅದನ್ನ.
ಹೊಡದ್ರ ವಿಡಿಯೋ ಮಾಡಿಲ್ಲ.
ಮಾಡ್ಲಿಲ್ಲ.
ವೇಗದ ದಾಳಿ ಬಬ್ಲು ಅವರ.
ಯಾರ ಮಾತು ಹೆಂಗೆ ಕೇಳ್ತಿಲ್ಲ ನೀನು? ಅವಾಜಿಲ್ಲ ನಾವನ.
ಕಾಶ್ಮೀರದ ಜಗಳ ಹಚ್ತಾರ ರೂಪಾಯಿ ಕೇಳಿ.
ಹ್ಞೂ.
ಎತ್ತರ ನಿಲುವಿನ ಆಟಗಾರ ಅಜಯ್ ಮಲಿಕ್. ಒಳಪೆಟ್ಟ ಆಲಿ ಮಾಸ್ಕೋಬೋದು. ಕೆತ್ತಿದಂದ್ರ ವಾಜ್ಯಕತ್ತಿ ಹೇಳಕ್ ಕುಂದ್ರ ವಾಜ್ಯಕತ್ತಿ ಕೆತ್ತಿದ್ವು ಅಂದ್ರ ಮೊಣಕಾಲ ಪಣಕಾಲ.
ಚಾಂಡಿ ಕೆತ್ತಿದ್ರೆ ಜಲ್ದಿ ಮಾಯ್ತಾವ, ಒಳಪಡೆ ಮಾತು ಅಲ್ಲೇ ಜಲ್ದಿ.
ಒಳಪೆಟ್ಟು ಏನ್ರ ಮಾಡ್ಬೋದು, ನಿಂಗೆ ಕಾಣಂಗಿಲ್ಲ ಗಾಯ.
ಹಾಂ.
ಕಾಮೆಂಟ್ ಕೊಡ್ಕೊತಿರ್ತಾರ ಹೋಗಿ ಹಂಗ. 99ರ ಮಧ್ಯೆ ಪಣಿದ ಫೋಟೋ ಹೊಡಿಬೋದು ಇಲ್ಲಿ. ಕೊಡಲ್ಲ ಫೋಟೋ ಈಗ ಅಲ್ಲಿ. ಒಂದು ಹೊಡೆದು ತೋರಿಸಿದ್ ನಂದು ಸೂಪರ್ ಏನು ಮಾಡ್ತಾನೆ.
ಮಾಯ್ಕ್ ಏನಾಗೈತೆ? 10 ನಿಮಿಷದ್ರ ಅಲ್ಲಿ
ಆತನ.
ನಾಳೆ ಬರ್ಬೇಕಂತ ನಾವು.
ಮಧ್ಯಂತರ ಅವಧಿಗೆ 21-4ರ ಮಧ್ಯ ಪಂದ್ಯ. ಬಾಗಲಕೋಟೆ ಜಿಲ್ಲಾ ತಂಡದ ಪರವಾಗಿ 21 ಅಂಕ ಬಾಗಲಕೋಟೆ ಜಿಲ್ಲಾ ತಂಡ, 4 ಅಂಕ ಧಾರವಾಡ ಜಿಲ್ಲಾ ತಂಡ.
ಸರಿ ದೀಪ ಸರಿ.
ಈಗ 5 ನಿಮಿಷ ಆತ ಆತ, ನಾಳೆ 10 ನಿಮಿಷ ಆಗತ್ತೆ. ಲಕ್ಷ್ಮಣ ರಾತ್ರಿ ಬಾ ಅಂತಾನ, ಹೋಗ್ಯೇನ ಅವಾಗ?
ಇಟ್ಟೋ ಚಿಕ್ಕ ಗುಂಡಿ ಆಗ್ಬಿಡೋದು. ನಮ್ಮೂರು ತೇರಿನ ಜಾತ್ರೆ ಕರ್ಸಿ ಅವ್ರದೊಂದು ಸುಮ್ಮನೆ ನಾಟಕ ನಮ್ದೊಂದು. ನೀವೊಂದು ಮಾಡ್ತೀರಿ ಮತ್ತೆ ನಾಟಕ, ಮತ್ತೆ ಯಾವ್ದೋ ಒಂದು ವಾರಿ ಪಾತ್ರ.
ನಾಗರಾಜ್ ಎಡಳಿ ಅವರು ವೇದಿಕೆಗೆ ಬರಬೇಕು.
ಅಯ್ಯಪ್ಪ, ಹಿಂಗ ಹಿಡ್ದು ಹಾಕ್ಬೇಕು ಅವ್ರನ್ನ.
Gadag district versus Income Tax Pune.
Gadag district ಒಳಗೆ ಆಟಗಾರ ಯಾರು ಬೇಡ ಬೇಕಾದ ನೋಡ್ ಪಟ್ಟ. ಇವ್ ಜಸ್ಮೀರ್ ಸಿಂಗ್ ನೋಡತ್ತಾನಿ ಮನಿಕೆರೆ ಇಸ್ವ. ಮತ್ತ ಅವಂಗೂ ಜಸ್ಮೀರ್ ಸಿಂಗ್ ಅಂತಾರ, ಅದಕ್ಕೆ ಏನ್ ಮತ್ತ ಬೋನಸ್ ಮಾಡ್ದಾಗ ಅಲ್ಲಿ ಬ್ಯಾಟ್ ಅವ್ನು. ಅಸಹ್ಯ ಮಾಡಿ ನೋಡ ಬೋಳಿ ಮಗ, ಅವಂಗ ಆಡಕ್ ಬರಲ್ಲ. ಇಲ್ಲ ಅವ್ನು.
ಮುಂದಿನ ಶನಿವಾರ ಸೊರ್ಗಾಂದ ಅದ, ಸೊರ್ಗಾಂದ ಅವ.
ಇವ್ನ ಹೊರಗೆ ಕುಂದ್ರಸ್ಯಾರಲ್ಲ ಅವನು. ಅವ್ ಮೊದಲು ಕಾಲ್ ಬಾಳ ಹಿಡಿತಾನ ನೋಡು. ಅಂಕಲ್ ಬಟ್
ಯಾರು ರೀ? ಹಾ ಹಾ
ಏನ್ ವಿಡಿಯೋ ಮಾಡತ್ತೀನಿ ನೀನ?
ಹಾ. ಸೊರ್ಗಾಂದವ.
ಸೊರಗಾವ್ ಹುಡುಗರು ಇದ್ರು ಗೊತ್ತ ಅವ್ರು. ಹಂಗಡ ನೋಡಿಲ್ಲ ಅವ್ರು. ಇನ್ನ ಹೈಸ್ಕೂಲ್ ಸೆಕೆಂಡ್ ಇಯರ್ ಹೋಗ್ತಿದ್ರು ಅವ್ರು. ಇದು ಟೀಮ್ ಹೊರಗ ಈಗ.
ಹ್ಮ್.
ಈಗ ಗೆದ್ದ ಟೀಮ್ ನಾಟಕ ನಾಳೆ ಇಲ್ಲ ಲೀಗ್ ಮಾಡ್ತಾರನ.
ಎಂಟ್ರಲ್ಲ ಈಗ. ಮುಗಿಸಿದ್ರನ?
ಲಕ್ಷ್ಮಣ ವಿಕೆಟ್ ತಗೋ, ಭಾಳ ಮಿಸ್ಟೇಕ್ ಮಾಡು. ಸುತ್ತ ಹೋಗಿರ್ತಾಳ ಆಕಿ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಒಂದು ಅಭಿವೃದ್ಧಿ ಹರಿಕಾರರು, ಜನಮೆಚ್ಚಿದ ಜನನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ HR Nirani ಸಾಹೇಬರು, ವಿಧಾನ ಪರಿಷತ್ನ ಸದಸ್ಯರು, ಆ ಮಾನ್ಯರು ಕೂಡ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ.
JT Patil.
ಶ್ರೀಯುತ HR Nirani ಸಾಹೇಬರು, ವಿಧಾನ ಪರಿಷತ್ ಸದಸ್ಯರು, ಇನ್ನೇನು ಕೆಲವು ನಿಮಿಷಗಳಲ್ಲಿ ಕಬಡ್ಡಿ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಈ ಒಂದು ಸಿದ್ದಾಪುರ ಗ್ರಾಮಕ್ಕೆ ಆಗಮಿಸಲಿದ್ದಾರೆ.
ಇನ್ನು ಅವ್ರ ಬಂದ್ರೆ ಮುಗಿದು ತಾವು ಅರ್ಧ ತಾಸು ತಿಂತಿರ್ತಾನೆ ನಾನು. ಅಸಹ್ಯಪ್ಪ ಹಿಂಗೆ ಬರಾಕೆಲ್ಲ.
Next match Income Tax Pune versus Gadag district. ಎರಡು ತಂಡದ ನಾಯಕರಿಗೆ ಇದು ಅಂತಿಮ ಕರೆ. ಆದಷ್ಟು ಬೇಗನೆ ತಾವು ಸಿದ್ಧತೆಯಾಗಿ ಅಂಕಣದ ಪಕ್ಕ ಬನ್ನಿ. Gadag district versus Income Tax Pune. Both team captain, remaining last 4 minute. ಕೊನೆ 4 ನಿಮಿಷದ ಪಂದ್ಯ. 32-6ರ ಮಧ್ಯ. ಈ ಒಂದು ಪಂದ್ಯಾವಳಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರತಕ್ಕಂಥ ಬಾಗಲಕೋಟೆ ಜಿಲ್ಲೆ. ಅಂಕಪಟ್ಟಿಯಲ್ಲಿ 32ಕ್ಕೆ ಇನ್ನು ಯಾವುದೇ ತಂಡ ಹೋಗಿರ್ಲಿಲ್ಲ. ಈ ಪಂದ್ಯಾವಳಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ತಂಡ 32. ಹಾಫ್ ಸೆಂಚುರಿ ಬಾರಿಸುವ ಎಲ್ಲ ಸಾಧ್ಯತೆಗಳಿದ್ದಾವೆ, ಕಾಯ್ದು ನೋಡೋಣ.
ಹಾಫ್ ಸೆಂಚುರಿ, ಹಾಫ್ ಸೆಂಚುರಿ ಆಗೈತನ.
ಅನಿಕೇತ್ ಪಾಟೀಲ್ ಬಾರಾಮತಿ, ಆಳ್ವಾಜ್ ಮೂಡಬಿದ್ರೆ, ಸೋಮಲಿಂಗೇಶ್ವರ ತೆಗ್ಗಿ. ಇದರಲ್ಲಿ ಗೆದ್ದಂತ ತಂಡವು ಕೂಡ ಲೀಗ್ ಹಂತದ ಪಂದ್ಯಾವಳಿಯಲ್ಲಿ ಉಳಿದುಕೊಳ್ಳುತ್ತದೆ. 100ಕ್ಕೆ 90% ಬಾಗಲಕೋಟೆ ಜಿಲ್ಲೆಯ ತಂಡಕ್ಕೆ.
ಪಂದ್ಯ ವಾಲ್ತಾ ಇದೆ, ಕಾಯ್ದು ನೋಡೋಣ. ಲಾಸ್ಟ್ 2 ಮಿನಿಟ್, ಕೊನೆ 2 ನಿಮಿಷ. Last minute, do or die, decide raid, third raid. ಪಂದ್ಯ ಮುಕ್ತಾಯ. ಈ ಒಂದು ಪಂದ್ಯದಲ್ಲಿ ಬಾಗಲಕೋಟೆ ಜಿಲ್ಲಾ ತಂಡದ ಆಟಗಾರರು ವಿಜಯಶಾಲಿಯಾಗಿ ಮೂರನೇ ಸುತ್ತಿಗೆ ತೇರ್ಗಡೆಯಾಗಿದ್ದಾರೆ.
ಏನ್ ವ್ಯವಸಾಯ ಅವ್ರ?
Income tax Pune, Gadag district. No team captain and manager. It's the last and final call. Please immediately on the respected court.